ಸಿನಿಮಾ ಮೂಲಕ ಕನ್ನಡಿಗರ ಮನಗೆದ್ದಿರುವ ನಟಿ ಕೃತಿಕರಬಂಧ ಹೊಸ ಬಾಳಿಗೆ ಕಾಲಿಡಲು ಸಜ್ಜಾಗಿದ್ದಾರಂತೆ ನಟ ಪುಲ್ಕಿತ್ ಸಾಮ್ರಾಟ್ ಜೊತೆ ನಟಿ ಕೃತಿ ದಾಂಪತ್ಯ ಜೀವನಕ್ಕೆ ಕಾಲಿಡಲಿದ್ದಾರಂತೆ ಚಿತ್ರರಂಗದಲ್ಲಿ ಪ್ರೇಮ ಪಕ್ಷಿಗಳಾಗಿ ಗುರುತಿಸಿಕೊಂಡಿರುವ ಪುಲ್ಕಿತ್ ಸಾಮ್ರಾಟ್ ಹಾಗೆ ಕೃತಿಕರಬಂಧ ಕೆಲ ಸಮಯದಿಂದ ಡೇಟಿಂಗ್ ಮಾಡ್ತಿರುವ ವಿಚಾರ ಗೊತ್ತೇಗಿದೆ ಆಗಾಗ ಈವೆಂಟ್ಗಳಲ್ಲಿ ಒಟ್ಟಿಗೆ ಕಾಣಿಸಿಕೊಳ್ಳುವ ಈ ಜೋಡಿ ಇದೀಗ ಮದುವೆಯಾಗ್ತಿರುವ ಸುದ್ದಿ обучение Sakkaatವre laක්tiதேe. ಹಾಗೆ ಕೃತಿ ಸುಮಾರು ಮೂರು ವರ್ಷಗಳಿಂದ ಡೇಟಿಂಗ್ನಲ್ಲಿದ್ದಾರೆ ತಾಯಿಷ್ ಮತ್ತು ಪಾಗಲ್ ಪಂಥಿ ಸೇರಿದಂತೆ ಕೆಲ ಚಿತ್ರಗಳಲ್ಲಿ ಇಬ್ಬರು ಒಟ್ಟಿಗೆ ಅಭಿನಯಿಸಿದ್ದಾರೆ ಕೆಲ ತಿಂಗಳ ಹಿಂದೆ ಇಬ್ಬರು ನಿಶ್ಚಿತಾರ್ಥ ಮಾಡಿಕೊಂಡಿದ್ರಂತೆ ಇದಕ್ಕೆ ಸಂಬಂಧಿಸಿದ ಕೆಲ ಫೋಟೋಗಳು ವೈರಲ್ ಆಗಿದ್ವು ಆದರೆ ಎಲ್ಲಿಯೂ ನಿಶ್ಚಿತಾರ್ಥ ಬಗ್ಗೆ ದೃಢವಾದ ಮಾಹಿತಿ ಸಿಕ್ಕಿಲ್ಲ ಬಳಿಕ ನಟಿ ಇದೇ ತಿಂಗಳು ಹದಿಮೂರಕ್ಕೆ ಮದುವೆ ಆಗಲಿದ್ದಾರಂತೆ ಅದು ಕೂಡ ಸಮುದ್ರ ತೀರದಲ್ಲಿ ವಿವಾಹವಾಗಲಿದ್ದಾರೆ ಮದುವೆಯ ಆಮಂತ್ರಣ ಕಾರ್ಡ್ ಕೂಡ ವೈರಲ್ ಆಗಿದೆ ಇನ್ವಿಟೇಷನ್ ಕಾರ್ಡ್ ನಲ್ಲಿ ಲವ್ ಪುಲ್ಕಿ ತೈಂಡ್ ಕೃತಿ ಅಂತಾಗಿದೆ ಆದರೆ ವೈರಲ್ ಆಗಿರುವ ಈ ಕಾರ್ಡ್ ಬಗ್ಗೆ ಆಗ್ಲಿ ಮದುವೆ ಬಗ್ಗೆ ಆಗ್ಲಿ ಈ ಜೋಡಿ ಎಲ್ಲೂ ಹೇಳ್ಕೊಂಡಿಲ್ಲ ಹಾಗೆ ಪುಲ್ಕಿತ್ಗೆ ಇದು ಎರಡನೇ ಮದುವೆ ಈ ಮೊದಲು ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಲ್ಮಾನ್ ಖಾನ್ ರಾಖಿ ಸಿಸ್ಟರ್ ಶ್ವೇತಾ ರೋಹಿರಾ ಜೊತೆಗೆ ವಿವಾಹವಾಗಿತ್ತು ಬಳಿಕ ಎರಡ್ ಸಾವಿರದ ಹದಿನೈದರಲ್ಲಿ ಇವರಿಬ್ಬರ ಸಂಬಂಧ ಮುರಿದು ಬಿತ್ತು ಇಬ್ಬರು ವಿಚ್ಛೇದನ ಪಡೆದು ದೂರವಾದ್ರು ಆ ಬಳಿಕ ಪುಲ್ಕಿತ್ ನಟಿ ಕೃತಿಕರ ಬಂಧ ಅವರನ್ನ ಪ್ರೀತಿಸ್ತಾಗಿದ್ದಾರೆ ಅಂತ ಹೇಳಲಾಗ್ತಿದೆ